ನಂದು ಬರ್ಡೇ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿದ್ರು. Thank you so much ಅಕ್ಕ. ಎಂತದ ಪ್ಲಾನ್ ಉಂಟಂತ ಹೇಳಿದ್ರಿ ಮನೆಗೆ ಹೋಗಿ?
Bye Flavi, bye. See you. Everyone that I'm in love with you. ಅವಳು ನನ್ನನ್ನು ನೋಡಿ ಹೆದರಿದು. ಹೆಲೋ ಎಲ್ಲರಿಗೂ. ನಿನ್ನೆ ನನ್ನ ವ್ಲಾಗ್ ನೋಡಿ, ಫಸ್ಟ್ ವ್ಲಾಗ್ ನೋಡಿ ತುಂಬ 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 ಖುಷಿ ಆಯಿತು. ಇಷ್ಟು ಜನರ ಕಮೆಂಟ್, ಇಷ್ಟು ಜನರ ಲೈಕ್, ಇಷ್ಟು ಜನರ ಪ್ರೀತಿ, ತುಂಬ thanks ನಿಮಗೆ ಎಲ್ಲರಿಗೂ, ತುಂಬ ತುಂಬ thanks. So ಇವತ್ತದು ವ್ಲಾಗ್ ನಿನ್ನೆ ವ್ಲಾಗ್ದು ಕಂಟಿನ್ಯೂಷನ್. ಸೊ ಇವತ್ತು ನಾವು ಫ್ಲೆವಿಟಾದು ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ದೇವೆ. ಡೆಕೋರೇಷನ್ ನಡೀತಾ ಉಂಟು, ಎಲ್ಲರೂ ಸೇರಿ ಡೆಕೋರೇಷನ್ ಮಾಡ್ತಿದ್ದೇವೆ. ಅವಳಿಗೆ ತುಂಬ ಸ್ಪೆಷಲ್ ಫೀಲ್ ಮಾಡಬೇಕು ನಮಗೆ, ನಮ್ಮ ಆದಷ್ಟು ಪ್ರಯತ್ನ ಪಡ್ತಿದ್ದೇವೆ. Because ಫ್ಲೆವಿಟಾ ಮನೆಯವರನ್ನು ತುಂಬ ತುಂಬ ಮಿಸ್ ಮಾಡ್ತಿದ್ದಾಳೆ, ಎಲ್ಲರನ್ನೂ ತುಂಬ ಮಿಸ್ ಮಾಡ್ತಿದ್ದಾಳೆ. ನಾವು ಆದಷ್ಟು ಅವಳನ್ನು ಖುಷಿ ಪಡಿಸಲು ಟ್ರೈ ಮಾಡ್ತಿದ್ದೇವೆ. ನೀವು ನಮ್ಮೊಟ್ಟಿಗೆ ಜಾಯ್ನ್ ಆಗಿ. ಬರ್ಡೇ ಗರ್ಲ್ಸ್ ಸೇರಿದ್ದಾರೆ.
ಹೌದು, ಬರ್ಡೇ ಹೇಳ್ತಾರೆ ಎಲ್ಲೆಲ್ಲಿ ಹಾಕುದು ಅಂತ, ಅಲ್ಲೆಲ್ಲೇ ಹಾಕ್ಬೇಕು.
समझ रहे हो? समझ
ಈಗ ನಾವೆಲ್ಲ ರೆಡಿ ಆಗಿದ್ದೇವೆ ಕೇಕ್ ಕಟ್ಟಿಂಗ್ಗೆ. ಇಬ್ಬರು ಎರಡೆರಡು ಜನ ಇದ್ದಾರೆ ಬರ್ಡೇ ಗರ್ಲ್ಸ್.
ಏ ಎರಡೆರಡು ಜನ ಇದ್ದಾರೆ.
ಫ್ಲೆವಿಟಾ ನನಗೆ ಸಿಕ್ಕಿ ಎರಡು ತಿಂಗಳಾದದಷ್ಟೇ, ಆದರೆ ನಮ್ಮ ಬಾಂಡಿಂಗ್ ಉಂಟಲ್ಲ, ಯಾವ ವರ್ಷಗಟ್ಟಲೆ ರಿಲೇಷನ್ಶಿಪ್ಗಿಂತ ಕಮ್ಮಿ ಇಲ್ಲ. ತುಂಬ ತುಂಬ ಸ್ಪೆಷಲ್ ನನಗೆ ಫೀಲ್ ಆಗ್ತದೆ ಅವಳು ನನ್ನ ಜೊತೆ ಇರುವಾಗ.
ಇದು ತಿನ್ನು, ನಾನು ಕೊಟ್ಟ ತಿನ್ನು.
ನಿನ್ನ ಬರ್ಡೇಯಾ? ಯಾರ ಬರ್ಡೇ? ಫ್ಲೆವಿಟಾ ಆಂಟಿ.
ಸಣ್ಣ ಸಣ್ಣ ತಗೊಳ್ಳಿ.
ಅವಳು ಫುಲ್ ಡಯಟಲ್ಲಿ ಇದ್ದಾಳೆ.
ಹ್ಮ್.
ಎರಡು ವರ್ಷ ಫ್ಲೆವಿಟಾ, only two years.
नहीं नहीं, it's okay, it's okay, it's okay.
ಆಯ್ತನ? ನೀನು
ಈಗ ಫೋಟೋ ತೆಗಿಯುವ, ಈಗ ಫೋಟೋ ತೆಗಿಯುವ, ಈಗ.
ನನ್ನ ಮಗಳು ನೋಡಿ ಹೆದರೋಗಿದ್ದಾಳೆ.
ಇರ್ಲಿ ಅಕ್ಕ, ಅದು
ಸ್ವಲ್ಪ ಕಾಣುದು ಕಣ್ಣಿಗೆ ಹೋಗಿದೆ.
ಇರ್ಲಿ ಇರ್ಲಿ ಹಾ.
ಚಂದ.
Once again happy birthday Flavita. ದೇವರು ಯಾವತ್ತೂ ನಿನ್ನನ್ನು ಖುಷಿ ಖುಷಿಯಾಗಿ ಒಳ್ಳೆ ಆರೋಗ್ಯ ಕೊಟ್ಟು ಯಾವತ್ತೂ ನಿನ್ನನ್ನು ನಡೆಸಲಿ. ಅದೇ ನಾವು ನಿಮಗೆ ನಿಮಗೆ ಪ್ರೇಯರ್ ಮಾಡ್ತೇವೆ. ನೀನು ಖುಷಿಯಾಗಿರುವುದೇ ಒಂದು positive vibe.
Thank you Babu. ಹೆದ್ರಿಕೆ ಆಯ್ತಾ ಮಮ್ಮನ್ ನೋಡಿ? ಹೆದ್ರಿಕೆ ಆಯ್ತಾ ಬಾಬು? ಹೆದ್ರಿಕೆ ಆಯ್ತು?
ಪ್ಲೇಟ್ ಬೇಕಾ ನಿಮಗೆ ರಿಪೋರ್ಟ್ಲಿಕ್ಕೆ?
ಯಾ, ಹೆದ್ರಿಕೆ ಆಯ್ತು ಮಮ್ಮನ್ ನೋಡಿ? ಹೆದ್ರಿಕೆ ಆಯ್ತಾ? ನೋಡಿ ಹೆದರಿದ್ಯಾ?
Yeah, eat ಮಗಳೇ, ಯರ ಈಟ್ ಮಗ ಯಾ ಈಟ್
ಅವಳು ನನ್ನನ್ನು ನೋಡಿ ಹೆದರಿದು.
ನನ್ನ ಮಗಳಿಗೆ ಫ್ಲೆವಿಟ ಇದ್ರೆ ಬೇರೆ ಯಾರು ಸಹ ಬೇಡ, ಅಷ್ಟು ಇಷ್ಟ ಅವಳಿಗೆ ಫ್ಲೆವಿಟ ಅಂದ್ರೆ. ಇಡೀ ದಿನ ಫ್ಲೆವಿಟ ಒಟ್ಟಿಗೆ.
And celebration. When I tell everyone that I'm in love with you.
ಹೌದಾ?
ನಾನು ಬಿಟ್ಟೆ, ನಾನು ಹೇಗೆ ಬಿಟ್ಟೆ.
ಗೊತ್ತಾಯ್ತಲ್ಲ, ಬಿಟ್ಟಿರಾ? Okay, bye, see you.
अरे, कहना क्या चाहते हो?
ಇದೊಂದು ಚಿಕ್ಕ ಗಿಫ್ಟ್ ರಿಮೆಂಬ್ರೆನ್ಸ್ಗಾಗಿ ನನ್ನ ತಂಗಿಗೆ. ನೀವು ಆದಷ್ಟು ಅವಳನ್ನು ಆಶೀರ್ವದಿಸಿ, ಹರಸಿ, ಅವಳಿಗೆ ತುಂಬ ಪ್ರೀತಿ ಕೊಡಿ.
Yeah.
ಅದು ಮುಟ್ಟುವಾಗ ಗೊತ್ತಾಗ್ತದೆ.
Auntie, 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 auntie.
packing ಎಲ್ಲ ನಾವೇ.
ಎಂತ ಹೇಳ್ತಿ? ಹೌದಾ?
ಇದೆಲ್ಲ
ಸತ್ಯ ಇಷ್ಟ ಆಯ್ತಾ?
ಹಾ, ಇಷ್ಟ ಆಯ್ತಕ್ಕ, ತುಂಬಾ ಇಷ್ಟ ಆಯ್ತು.
ನಂಗೆ ಇದು ತುಂಬಾ ಇಷ್ಟ ಆಯ್ತು.
ಇದೇ ನೋಡಿದ್ದೆ ನಾವು ಫಸ್ಟ್.
ನಂಗೊಂದು ಆಸೆ ಆಯ್ತು. Bye Flavy, bye, see you.
ಮಗುವನ್ನು ಹಿಡಿದು ಎಲ್ಲ ಮ್ಯಾನೇಜ್ ಮಾಡಲಿಕ್ಕೆ ಕಷ್ಟ ಆಗ್ತದೆ, ಬಟ್ ನನ್ನಿಂದ ಆದಷ್ಟು ಅವಳಿಗೆ ಪ್ರೀತಿ, ಅವಳಿಗೆ ಇಷ್ಟವಾದದ್ದು ಎಲ್ಲ ಮಾಡಲಿಕ್ಕೆ ಟ್ರೈ ಮಾಡಿದ್ದೇನೆ. ನಾನು mutton biryani, chicken kebab, salad ಅವಳಿಗೆ ಮಾಡಿದ್ದೇನೆ. ಸೊ ಖುಷಿ ಖುಷಿಯಾಗಿ ನಾವೆಲ್ಲ ನೆಗಡಿಕೊಂಡು ತಮಾಷೆ ಮಾಡಿಕೊಂಡು ತಿಂದು ಎಂಜಾಯ್ ಮಾಡಿದೆವು. ಇದು ರೆಸಿಪಿ ನಾನು ಬೇಗನೆ ನನ್ನ ಸೇಮ್ ಚಾನಲಲ್ಲಿ ಹಾಕ್ತೇನೆ. ಪ್ಲೀಸ್ ಇದನ್ನು ನೋಡಿ ಟ್ರೈ ಮಾಡಿ, ಸೂಪರ್ ಟೇಸ್ಟಿಯಾಗಿ ಆಗ್ತದೆ.
ಹೇಗೆ ಆಗಿದೆ ವಿನಕ್ಕ?
ಆಹಾ.
ಒಳ್ಳೆಯಾಗಿದಾ? ಫ್ಲೆವಿಟಾ ಹೇಗೆ ಆಗಿದೆ?
ಸೂಪರ್ ಆಗಿದೆ.
ಆಹಾ.
ಸೂಪರ್ ಆಗಿದೆ.
ಸೂಪರ್ ಬಿರಿಯಾನಿ.
Noel, how's it? Nice.
ಆಹಾ.
ಗಮ್ಮತ್ತು ಊಟ ಮಾಡಿ ಟೈಮ್ ಹೋದದೇ ಗೊತ್ತಾಗಲಿಲ್ಲ. ಸಂಜೆಗೆ ನಾವು ಬೀಚಿಗೆ ಬಂದೆವು. ಇದು ಬೀಚ್ ತುಂಬ ಹತ್ತಿರ ನಮ್ಮ ಮನೆಯಿಂದ, ಝೋರಾ ಬೀಚ್ ಅಂತೇಳಿ ಅಜ್ಮಾನಲ್ಲಿ ಉಂಟು ಇದು. ಸೊ ಇಲ್ಲಿ ಬಂದ ಕೂಡಲೇ ನನ್ನ ಮಗಳ ಬೊಬ್ಬೆ ಬೊಬ್ಬೆ, ಅವಳಿಗೆ ನೀರಲ್ಲಿ ಆಡಬೇಕು ಅಂತೇಳಿ. ಸೊ ನಾನು ಕಷ್ಟಪಟ್ಟು ನನ್ನ ಪ್ಯಾಂಟೆಲ್ಲ ಮೇಲೆ ಹಾಕಿ ಅವಳಿಗೆ ಹೇಗಾದರೆ ಮಾಡಿ ಒಂದು ಐದು ನಿಮಿಷ ಆಡಲಿಕ್ಕೆ ಕೊಟ್ಟೆ. ಸೊ ಐದು ನಿಮಿಷ ಆದ ಮೇಲೆ ಅಲ್ಲೇ ಅಜ್ಮಾನ್ ಮರೀನ್ ಹತ್ರ ಬಂದೆವು. ಫ್ಲೆವಿಟಾಗೆ ಫೋಟೋ ತೆಗೆಯುವುದಂದ್ರೆ ತುಂಬ ತುಂಬ ಇಷ್ಟ. ಸೊ ಇಲ್ಲಿ ಸ್ವಲ್ಪ ಅವಳದು ಒಳ್ಳೆ ಫೋಟೋಸ್ ತೆಗೆದು ಮತ್ತೆ ವಾಪಸ್ ಮನೆಗೆ ಹೋಗ್ತೇವೆ.
ಈಗ ನಾವು ಮನೆಗೆ ಹೋಗ್ತಿದ್ದೇವೆ. ಮನೆಗೆ ಹೋಗಿ ನಾವು ಡಿನ್ನರ್ಗೆ ಒಂದು ಪ್ಲೇಸಿಗೆ ಹೋಗ್ತಿದ್ದೇವೆ. ಅದರ ಇದರ ಕಂಟಿ ಇದರ ಕಂಟಿನ್ಯೂಷನ್ ನಾನು ಮಾಡ್ತೇನೆ. ಸೊ ಅಲ್ಲಿ ಹೋದ ಮೇಲೆ ನಾನು ಸಿಗ್ತೇನೆ. See you there. ಬನ್ನಿ ಬನ್ನಿ. ಒಟ್ರಾಸಿ ಜಾಮ್ ಉಂಟು. ಹಲೋ, ಈಗ ನಾವು ನಮ್ಮ ಮನೆ ಹತ್ರವೇ ಒಂದು ರೆಸ್ಟೋರೆಂಟ್ಗೆ ಬಂದೇವೆ. ಇಂಡೋ ಚೈನೀಸ್ ಫುಡ್ ಆಗಿ ಸ್ಪೈಸಿ ಸ್ಪೈಸಿ ತಿನ್ನುವ ಅಂತೇಳಿ ಆಗಿದೆ. ಸೊ ಎಲ್ಲರ ಚಾಯ್ಸ್ ಫ್ಲೆವಿಟಾ ಹಾಗೂ ನಮ್ಮ ಚಾಯ್ಸ್, ಎಲ್ಲರ ಚಾಯ್ಸ್ ಪ್ರಕಾರ ಇಂಡೋ ಚೈನೀಸ್ ತಿನ್ನುವ ಅಂತ ಬಂದಿದ್ದೇವೆ. ಇಲ್ಲಿ ವರ್ದಾದ್ ಅಂತೇಳಿ ರೆಸ್ಟೋರೆಂಟ್ ಒಳ್ಳೆ ಮಾಡ್ತಾರೆ, ಊರಿನವರು ಸಹ ಇದ್ದಾರೆ ಇಲ್ಲಿ, ಉಪ್ಪಿನ ಅಂಗಡಿಯವರು. ಸೊ ನೋಡುವ, ಊಟ ಆರ್ಡರ್ ಮಾಡ್ತೇವೆ ಮತ್ತೆ ತೋರಿಸ್ತೇನೆ. ಓಕೆ,
ಅಕ್ಕ, ಊಟ ಮಾಡಿ ಆಯ್ತಾ?
ಹಾ ಆಯ್ತು, ಹೊಟ್ಟೆ ಫುಲ್ ಆಯ್ತು.
ಎಂತ ಇಷ್ಟೆಲ್ಲ ನೀವೇ ತಿಂದಾಗುಂಟು?
ನಾವೆಂತ ತಿನ್ನಲಿಲ್ಲ, ಓನ್ಲಿ ಸೂಪ್. ನಾನು ಆಕ್ಚುಲಿ ಡಯಟ್ ಅಲ್ಲಿ ಇದ್ದೇನೆ, ಏನ್ ತಿನ್ನುದಿಲ್ಲ ನಾನು, ಹೆಚ್ಚು ಏನ್ ತಿನ್ಲಿಕ್ಕೆ ಹೋಗುದಿಲ್ಲ, ಖಾಲಿ ಸೂಪ್.
ಆ ಹೆಚ್ಚು ಏನ್ ತಿನ್ಲಿಲ್ಲ, ಸೂಪ್ ಕುಡಿದ್ರು. Next chicken lollipop drums of heaven ಆಯ್ತು. ನೆಕ್ಸ್ಟ್ ಮಟನ್ ಆಯ್ತು.
ಅದು ಜಸ್ಟ್ ಚೂರು ಚೂರು ಟೇಸ್ಟ್ ಮಾಡಿ, ಇವರಿಗೆಲ್ಲ ಹೊಟ್ಟೆ ಹಾಳಾಗಬಾರ್ದು ಅಲ್ಲ.
ಓ, ನೆಕ್ಸ್ಟ್ ಸ್ಕ್ವಿಡ್ ಆಯ್ತು.
ಸ್ಕ್ವಿಡ್ ಸಹ ಖಾಲಿ ಮೂಸಿದ್ದು ತಿನ್ನುದಿಲ್ಲಪ್ಪ,
ಓ, ಮೂಸ್ ಬಾಯೊಳಗೆ ಮೂಸಿದ್ದು, ಹೊಟ್ಟೆಗೆ ಮೂಸಿಸಿದ್ದು.
ತಿನ್ಲಿಕ್ಕೆ ಆಗುದಿಲ್ಲ, ಈಗ ಡಯಟ್ ಅಲ್ಲ.
ಹ್ಮ್
ಕ್ಯೂಕುಂಬರ್ ಅಂದ್ರೆ ಕ್ಯೂಕುಂಬರೇ ತಿನ್ನುವ ಅಂತ ಆಗುದು ನಂಗೆ.
ಹೌದು. ಮತ್ತೆ ನೂಡಲ್ಸ್, ಅದಕ್ಕೆ ಪಾಯಸ, ಅದಕ್ಕೆ ಪಾಯಸ ತರ ಶೆಜ್ವಾನ್ ಚಟ್ನಿ ಹಾಕಿ ತಿಂದ್ರು.
ನೂಡಲ್ಸ್ ಅದು ಎರಡು ಬಲೆ ತಿಂದದಷ್ಟೇ. ನೋಡು ಫಿಗರ್ ನೋಡು, ಕಲೀರಿ ಸ್ವಲ್ಪ ಡಯಟಿಂಗ್ ಮಾಡ್ಲಿಕ್ಕೆ.
ಹ್ಮ್ ಮತ್ತೆ ಹೌದು.
ಹಾ, ಟೇಸ್ಟ್ ಏನಿರದೆ ಕ್ಯೂಕುಂಬರ್ ತಿಂದ. ನಾನು ಲೈಟ್ ಫುಡ್ ತಿನ್ನುದು ರಾತ್ರಿಗೆಲ್ಲ, ತುಂಬಾ ಲೈಟ್, ನಾವು ಹೆಚ್ಚು ಹೆವಿ ತಿನ್ಲಿಕ್ಕೆ ಹೋಗುದು.
ಓ, ಮತ್ತೆ ಕೋಕ್, ಎರಡು ಟಿನ್ ಕೋಕ್ ಕುಡಿದ್ರು.
ಕೋಕ್ ಎರಡು ಟಿನ್ ಅಂತೆ, ಓ ದೇವರೇ, ಎಂತ ಹೇಳ್ತಾಳೆ, ಎರಡು ಟಿನ್ ಕುಡ್ದೆಯಾ? ಮತ್ತೆ ನೋಡಿ ನೀವೇ ಸತ್ಯವಾದ ದೇವತೆ.
ಹೌದಲ್ವಾ ಅಣ್ಣ, ಹೇಳಿ, ಹೌದಲ್ವಾ? ಅವರು ಎರಡು ಟಿನ್ ಕೋಕ್ ಕುಡಿಲಿಲ್ವಾ?
ಆ ಒಳ್ಳೆ ಜನ ಹತ್ರ ಕೇಳಿದ್ವಿ.
ಹಾ.
ನೋಡಿ ನೋಡಿ,
ಒಳ್ಳೆ ಜನ.
ಹೇಳೋ ಯಾವ್ದು ಹೇಳು.
ವೀಣಕ್ಕ ಹೇಳಿ, ಹೌದಾ ಅಲ್ವಾ?
ನೋ.
ಇಲ್ಲ ಅವ ಇಲ್ಲ ಅವ ಕಿಯು ಮಮ್ಮ ಮಮ್ಮ ಕೋಕ್ ಕುಡಿದ್ರ ಹೌದಾ?
Thank you. ಅವಳ ಅವಳ ಲೋಕದಲ್ಲಿ. Yes say
S S S ಬಿಡು.
yes no ಅಂತೆ. ನಾವು ಹಾಗೆಲ್ಲ ಹೆಚ್ಚು ತಿನ್ಲಿಕ್ಕೆ ಹೋಗುದಿಲ್ಲ. ಅಂದ್ರೆ ಈಗ ತುಂಬಾ ಡಯಟ್ ಅಲ್ಲಿ ಇದ್ದೆ ನಾನು.
ಹ್ಮ್ ಹೌದು
ಮೇಂಟೈನ್ ಮಾಡ್ಬೇಕಲ್ಲ ಫಿಗರ್, ಅದೊಂದು ಮೇನ್ ಆಸ್ಪೆಕ್ಟ್ ಅಪ್ಪ ನಮಗೆ.
ಹೌದು. ನೋಡಿ ಫಿಗರ್ ನೋಡಿ. ಯಾರಿಗಾದ್ರೂ ಝೀರೋ ಫಿಗರ್ ಬೇಕಾದ್ರೆ ನಮ್ಮ Mrs.Kunder ಅವರ ಹತ್ರ ಕೇಳಿ.
ಸಬ್ಸ್ಕ್ರೈಬ್ ಮಾಡಿ, ನಾನು ತುಂಬಾ ಟಿಪ್ಸ್ ಕೊಡ್ತೇನೆ ನಿಮ್ಗೆ, ಹೇಗೆ ತಿನ್ಬೇಕು, ಯಾವ ಆಂಗಲ್ ಅಲ್ಲಿ ತಿನ್ಬೇಕು ಎಲ್ಲ.
ಓ ಡಯಟ್ ಡಯಟ್ ಆಗುವ ರೆಸಿಪೀಸ್ ಎಲ್ಲ ಹಾಕ್ತಾರಲ್ಲ, ಡಯಟಿಗೆ ಆಗುವ ರೆಸಿಪೀಸ್ ಎಲ್ಲ ಹಾಕ್ತಿರಲ್ಲ.
ಹಾ ಹಾಕ್ತೇನೆ ಹಾಕ್ತೇನೆ.
ಹ್ಮ್
ಡಯಟ್ ಒಳ್ಳೆ ಡಯಟ್ ಮಾಡಿ ಒಳ್ಳೆ ನನ್ನಾಗೆ ಫಿಗರ್ ಆಗ್ತದೆ.
ಚಿಕನ್ ಮಟನ್ ಎಲ್ಲ. ಅದೇ
ಓಕೆ, ಊಟ ಎಲ್ಲ ಆಯ್ತು. ಇನ್ನು ಮನೆಗೆ ಹೋಗಿ ಗಟ್ಟಿ ನಿದ್ರೆ ಮಾಡುದು.
ಸತ್ಯನಾಕ ಸತ್ಯನಾ?
ಸತ್ಯ, ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ಹಾ, ಎಂತದ ಪ್ಲಾನ್ ಉಂಟಂತ ಹೇಳಿದ್ರಿ ಮನೆಗೆ ಹೋಗಿ?
ಮನೆಗೆ ಹೋಗಿ ಮಗುವನ್ನು ಸ್ನಾನ ಮಾಡಿಸುವ ಪ್ಲಾನ್ ಉಂಟು, ಆದ್ರೆ ಮಾಡಿಸ್ತೇನೆ, ಅದೇ ನನ್ನ ಪ್ಲಾನ್.
ಓ
ಸೊ ಅದು ಅದು ಪ್ಲಾನ್ ಫ್ಲಾವಿಟಾ.
ಹೌದಾ?
ಅದು ಪ್ಲಾನ್ ಪ್ರಕಾರ ಹೋದ್ರೆ ನಾನು ಮಾಡಿಸೋದು ನಾನು ಮಾಡ್ತೇನೆ, ಇಲ್ಲ ನೀನ್ ಪ್ಲಾನ್ ಪ್ರಕಾರ ನೀನ್ ಮಾಡು, ಆಯ್ತಾ?
ಆಯ್ತು ಆಯ್ತು ಆಯ್ತಕ್ಕ.
Bye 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 say good night.
Kiara good night ಹೇಳು, ಬಾಯ್.
Bye bye bye.
ಇಲ್ಲಿ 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 ಅವಳು ರೆಸಿಪಿ ಮಾಡೋದ್ರಲ್ಲಿ ರೆಡಿ ಇದ್ದಾಳೆ.
ಅವಳದು ಸ್ಪೆಷಲ್ ಸೂಪ್ ಇದು.
ಎಕ್
ಇದರಲ್ಲಿ ನೂಡಲ್ಸ್ ಇದೆ, ಸ್ಪ್ರೈಟ್ ಇದೆ, ನೀರಿದೆ, ಸ್ವಲ್ಪ ಸೂಪ್ನು ಇದೆ.
ಹಾ, ಅವಳ ರೆಸಿಪಿ.
ಸೊ ಇದು ಮಿಕ್ಸ್ಡ್ ಕಿಯಾರದು ರೆಸಿಪಿ. ಲೈಕ್
ವಾವ್.
ಹೇಳು ಹೇಳು ಹೇಳು, ಅಲ್ಲಿ ಹೇಳು ಅಲ್ಲಿ ಹೇಳು. ಹಲೋ, ಇವತ್ತು ಸಂಡೇ ಮಾರ್ನಿಂಗ್. ಬೆಳಿಗ್ಗೆದ್ದು ಬ್ರೇಕ್ಫಾಸ್ಟ್ ಎಲ್ಲ ಆಯ್ತು, ದೋಸೆ ಚಟ್ನಿ ಎಲ್ಲ ತಿಂದಾಯ್ತು. ಈಗ ನಮ್ಮ ಸವಾರಿ ನೆಕ್ಸ್ಟ್ ಹೋಗಿ. ಎಲ್ಲಿ ಹೋಗುದು ಕಿಯಾ ನಾವು? ನೆಕ್ಸ್ಟ್ ವಿತ್ ಫ್ಲೆವಿ ಬಾಯ್.
ನಾವು ಕೂಡ ಹೋಗುವ ಇವತ್ತು. ನೆಕ್ಸ್ಟ್ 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 ಯಾಕೆ ಹೋಗುದು?
ಹೋಗುವ ಹೋಗುವ. ನೆಕ್ಸ್ಟ್ ಊರಲ್ಲಿ ಹೇಗೆ ಮೋರ್ ಮತ್ತೆ ಬೇರೆ ಯಾವ್ದುಂಟ ಸೂಪರ್ ಮಾರ್ಕೆಟ್ಸ್ ಎಲ್ಲ, ರಿಲಯನ್ಸ್ ಹಾಗೆಲ್ಲ ಉಂಟಲ್ಲ ಸೂಪರ್ ಮಾರ್ಕೆಟ್ಸ್, ಸಿಟಿ ಸೆಂಟರ್ ಅಲ್ಲಿ ಸ್ಪಾರ್, ಹಾಗೆ ಇಲ್ಲಿ ನೆಸ್ಟು ನೆಸ್ಟು ಅಲ್ಲಿ ಒಳ್ಳೆ ಆಫರ್ಸ್ ಎಲ್ಲ ಇರ್ತದೆ, ಗ್ರಾಸರಿ ಮತ್ತೆ ಹೌಸ್ ಹೋಲ್ಡ್ ಐಟಮ್ಸ್ ಎಲ್ಲ ಅಲ್ಲಿ ಸಿಗ್ತದೆ.
ರಿಲಯನ್ಸ್ ಅಲ್ಲಿ ಸಿಗತ್ತಲ್ಲ.
ನಿಮ್ಗೆ ಸಹ ತೋರಿಸ್ತೇನೆ, ಬನ್ನಿ ಹೋಗುವ.
ಬನ್ನಿ ಬನ್ನಿ ಬನ್ನಿ.
ನಾವೀಗ ನೆಸ್ಟೋಗೆ ಬಂದಿದ್ದೇವೆ. ಇಲ್ಲಿ ನೀವು ನೋಡ್ಬೋದು ಎಷ್ಟು ವೆರೈಟಿ ಆಫ್ ಐಸ್ ಕ್ರೀಮ್ಸ್ ಉಂಟು ಅಂತೇಳಿ. ತುಂಬ ವೆರೈಟಿ, ಯಾವ ಫ್ಲೇವರ್ ಬೇಕು, ಮೈಲ್ಡಾ, ಸ್ಟ್ರಾಂಗಾ, ಶುಗರ್ ಫ್ರೀಯಾ, ಶುಗರ್ ಜಾಸ್ತಿ ಆಗಿಯಾ, ಬೆಲ್ಲದ, ವಿದೌಟ್ ಬೆಲ್ಲವಾ, N number of flavours, N number of types ಇಲ್ಲಿ ಸಿಗ್ತದೆ. ಸೊ ಇದು ನಮ್ಮ ನೆಸ್ಟು. ನಾವು ಇಲ್ಲೇ ಬರೋದು ಗ್ರಾಸರಿ ಶಾಪಿಂಗ್ ಹಾಗೂ ಹೌಸ್ ಹೋಲ್ಡ್ ಶಾಪಿಂಗ್ ಎಲ್ಲ. ಸೊ ಇಲ್ಲಿ ರೈಸ್ ನೋಡ್ಬೋದು, ಎಷ್ಟು ವೆರೈಟಿ ಉಂಟು ರೈಸಲ್ಲಿ ಸಹ. ಸೊ ನಾವು ತಗೊಳ್ಳೋದು ಇದು ಮುನ್ನಾರ್ ರೈಸ್ ಅಂತೇಳಿ, ಇದು ಮಟ್ಟ ರೈಸ್ ಅಂತ ಕರೀತಾರೆ. ಸೊ ಇದು ನಮ್ಮ ಬಾಯ್ಲ್ಡ್ ರೈಸ್ ಆಗಿ. ಸೊ ನಾವು ಅದು ರೈಸ್ ಯೂಸ್ ಮಾಡೋದು. ನನ್ನ ಮಗಳಿಗೆ ಅದು ರೈಸ್ ಅಂದರೆ ಇಷ್ಟ. ಸೊ ನೀರಲ್ಲಿ ಸಹ ನೋಡ್ಬೋದು, ಸಿಂಪಲ್ ನೀರಲ್ಲಿ ಸಹ ಇಷ್ಟು ವೆರೈಟಿ, ಇಷ್ಟು ಕಂಪನಿಗಳು. ಅದರಲ್ಲಿ ಒಂದು ನ್ಯೂಟ್ರಿಯೆಂಟ್ ಜಾಸ್ತಿ ಇದ್ದರೆ ಇನ್ನೊಂದು ನ್ಯೂಟ್ರಿಯೆಂಟ್ ಕಮ್ಮಿ. ಸೊ ಹಾಗೆ ತುಂಬ ಟೈಪ್ ಸಿಗ್ತದೆ. ಜ್ಯೂಸ್ ವೆರೈಟಿಯಲ್ಲಿ ಸಹ ರಾಶಿ. ಇದು ಕೊಕೊನಟ್ ವಾಟರ್ ನಾನು ಟ್ರೈ ಮಾಡಿದ್ದೇನೆ, ಏನು ಒಳ್ಳೆ ಇಲ್ಲ, ರಾಶಿ ಪ್ರಿಸರ್ವೇಟಿವ್ಸ್ ಹಾಕಿದ್ದಾರೆ. ಸೊ ನಮ್ಮ ಫ್ರೆಶ್ ಕೊಕೊನಟ್ ವಾಟರೇ ಬೆಸ್ಟ್. ಊರದು ಮ್ಯಾಗಿ ಒಂದು ತೆಗೆದು ತೋರ್ಸಂತ ಫ್ಲೇವಿಟ. ಎಷ್ಟದಕ್ಕೆ? Four point nine nine.
ಹ್ಮ್
ಇದು ಊರ್ದು ಮ್ಯಾಗಿ.
ಇಲ್ಲಿ ಇದು ಇಂಡಿಯಾದು ನೋಡಿ.
ಊರಲ್ಲಿ ಫಿಫ್ ಊರಲ್ಲಿ ಫಿಫ್ಟಿ ಒನ್, ಇಲ್ಲಿ four point nine nine.
ಹ್ಮ್
Four point nine nine ಅದು ಎಷ್ಟಾಯಿತು? Almost close to five dirham.
ಒಂದು ಹೌದು, ಫೈವ್ ದಿರಮ್ ಅಂದ್ರೆ ಇಲ್ಲಿ ಒನ್ ತರ್ಟಿ ಒನ್ ಫೋರ್ಟಿ ಆಗ್ತದೆ.
ಊರದೆಷ್ಟು? One forty rupees. ಅದೇ ಊರಲ್ಲಿ ಫಿಫ್ಟಿ ಒನ್ ರುಪೀಸ್.
ಫಿಫ್ಟಿ ಒನ್. ಎಲ್ಲದಕ್ಕೆ ಡಬಲ್ ಡಬಲ್ ತ್ರಿಬಲ್ ಆಗುತ್ತೆ.
ಹೌದು, ತ್ರಿಬಲ್ ಆಗುತ್ತೆ. ಸೊ ಇದು ವಾಷಿಂಗ್ ಲಿಕ್ವಿಡ್, ಯುಟೆನ್ಸಿಲ್ ವಾಷಿಂಗ್, ಮತ್ತು ಬಟ್ಟೆ ಒಗಿಲಿಕ್ಕೆ, ಮತ್ತು ಕಂಫರ್ಟರ್, ಮತ್ತು ತುಂಬ ತುಂಬ ಟೈಪ್ಸ್, ತುಂಬ ಕಂಪನೀಸ್ ಉಂಟು. ಕೈ ಸೇಫ್ ಆಗಿ ಇಡಲಿಕ್ಕೆ ಅದು ಕಮ್ಮಿ, ಇದು ಕೆಮಿಕಲ್ ಕಮ್ಮಿ. ಸೊ ಹಾಗೆ ತುಂಬ ಕಾಂಪಿಟೇಷನ್ ಉಂಟು. ಜೇನುಗೂಡು ಯಾರಿಗೆ ಇಷ್ಟ? ನನಗೆ ತುಂಬ ತುಂಬ ಇಷ್ಟ. ಇಲ್ಲಿ ನೋಡಿ, ರೈಸ್ ಉಂಡೆ ಸಹ ಸಿಗ್ತದೆ. ಎಂತ ಸಿಗುದಿಲ್ಲ ಅಂತೇಳಿಲ್ಲ, ಎಲ್ಲ ಸಿಗ್ತದೆ ಇಲ್ಲಿ. ಕಸ್ಕಸ್ ಒಂದು ಬಿಟ್ಟು ಬಾಕಿ ಎಲ್ಲ ಸಿಗ್ತದೆ ಇಲ್ಲಿ. ಕಸ್ಕಸ್ ಬ್ಯಾನ್ ಮಾಡಿದ್ದಾರೆ, because ಅದೊಂದು ಫಾರ್ಮ್ ಆಫ್ ಡ್ರಗ್ ಅಂತ ಕನ್ಸಿಡರ್ ಮಾಡ್ತಾರೆ ಇಲ್ಲಿ. ಬಾಕಿ ಎಲ್ಲ ಸಿಗ್ತದೆ ಇಲ್ಲಿ. ಸೊ ಇದೊಂದು ರೌಂಡ್ ನಾನು ತಗೊಂಡು ಹೋಗ್ತಿದ್ದೆ ನಿಮ್ಮನ್ನು ಇಡೀ ನೆಸ್ಟುಗೆ. ಸೊ ನಮ್ಮದು ಆಲ್ಮೋಸ್ಟ್ ವೀಕ್ಲಿ ಶಾಪಿಂಗ್ ಆಯಿತು. ಇನ್ನು ಬಿಲ್ಲಿಂಗ್ ಮಾಡೋದು, ಮನೆಗೆ ಹೋಗೋದು. ಜೋರು ಹಸಿವೆ ಆಗಿದೆ. ಸೊ ಮನೆಗೆ ಹೋಗಿ ಗಟ್ಟಿ ಊಟ ಮಾಡೋದು. ಊಟ ಎಲ್ಲ ಆಗಿ ರೆಸ್ಟ್ ಮಾಡಿ ಆಯಿತು. ಓಕೆ, ಈಗ ಫ್ಲೆವಿಟನವನ್ನು ಬಿಟ್ಟು ಬರ್ತೇವೆ ನಾವು ಮನೆಗೆ. ಎಲ್ಲ ಪ್ಯಾಕ್ ಆಗಿ ರೆಡಿ ಆಗಿದ್ದಾರೆ ಫ್ಲೆವಿಟಾ ಫ್ಲೆವಿಟಕ್ಕನವರು ಹೊರಡಲಿಕ್ಕೆ. ಫ್ಲೆವಿಟಕ್ಕ, ಯಾವಾಗ ಬರ್ತೀರಿ next time?
ಫ್ಲವಿಟನ್ ಹತ್ರ ಹೊರಡೋದು next Sunday, next Saturday.
Okay, see you next weekend then. Okay, bye.
Bye bye, thank you so much. ನನ್ನ ಬರ್ಡೇ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿದ್ರು. Thank you so much ಅಕ್ಕ.
I love you.
Love you too.
See you see you soon. Okay, take care. ನಿಮ್ಮೆಲ್ಲರನ್ಸ weekend ಸಿಗ್ತೇನೆ next weekend. Stay tune. Subscribe ಮಾಡಲಿಲ್ಲ ಅಂದರೆ please subscribe. Okay, like, share and please comment. Thank you.
Bye bye.
Bye.
Here we meet once again.